ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಮೈಸೂರಿನಲ್ಲಿಂದು ರಾಜ್ಯ ಸರ್ಕಾರದ ಬೃಹತ್ ಸಾಧನಾ ಸಮಾವೇಶವನ್ನು ಆಯೋಜನೆ ಮಾಡಲಾಗಿದ್ದು, ಇಡೀ ಸಾಧನಾ ಸಮಾವೇಶ ಸಿದ್ದರಾಮಯ್ಯನವರ ಒಂದು ಬಲ ಪ್ರದರ್ಶನಕ್ಕೆ ಈಗ ಸಾಕ್ಷಿ ಆಗ್ತಿರೋದು ಆರಂಭದಲ್ಲೇ ಕಂಡು ಬರ್ತಾ ಇದೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ವೇದಿಕೆಯ ಮುಂಭಾಗದಲ್ಲಿ ಎಡಬಲದಲ್ಲಿ ಹಾಕಿರುವಂತಹ ಪ್ರತಿಯೊಂದು ಆಸನಗಳು ಅಂದರೆ ಚೇರ್ನ ಮೇಲ್ಗಡೆ ಸಿದ್ದರಾಮಯ್ಯನವರ ಒಂದು ಭಾವಚಿತ್ರವನ್ನು ಇರಿಸಲಾಗಿದೆ. ಈ ಒಂದು ಭಾವಚಿತ್ರವನ್ನು ಸಿದ್ದರಾಮಯ್ಯನವರ ಅಭಿಮಾನಿ ಆಗಿರುವಂತಹ ಕಾಂಗ್ರೆಸ್ ಪಕ್ಷದ ಮುಖಂಡರು ಆಗಿರುವ ಜೆ ಜೆ ಆನಂದ್ ಅವರು ಈ ಒಂದು ಭಾವಚಿತ್ರವನ್ನು ಮುದ್ರಿಸಿ ಇಲ್ಲಿ ಚೇರ್ಗಳ ಮೇಲೆ ಇರಿಸಿದ್ದಾರೆ. ಸಿದ್ದರಾಮಯ್ಯನವರು ಇಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಂತೆ ಅವರು ರ್ಯಾಪ್ನ ಮೇಲೆ ಒಂದು ಅಂದರೆ ವೇದಿಕೆಯ ಮುಂಭಾಗದಿಂದ ಪೆಂಡಾಲ್ನ ತುದಿಯವರೆಗೂ ಕೂಡ ಹೋಗಿ ಬರ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಭಾವಚಿತ್ರವನ್ನು ವೇದಿಕೆಯ ಮುಂಭಾಗದಲ್ಲಿ ಎಡಬಲದಲ್ಲಿ ಆಸೀನರಾಗುವಂತಹ ಜನರು ಪ್ರದರ್ಶಿಸುವ ನಿಟ್ಟಿನಲ್ಲಿ ಈ ಒಂದು ಭಾವಚಿತ್ರಗಳನ್ನು ಇರಿಸಲಾಗಿದೆ. ಎಲ್ಲಿಯೂ ಕೂಡ ಡಿ ಕೆ ಶಿವಕುಮಾರ್ ಆಗಲಿ, ಕಾಂಗ್ರೆಸ್ ಪಕ್ಷದ ಅಧಿನಾಯಕರ ಹಿರಿಯ ನಾಯಕರಾಗಿರುವಂಥ ಮಲ್ಲಿಕಾರ್ಜುನ ಖರ್ಗೆ ಆಗಿರ್ಬೋದು, ರಣದೀಪ್ ಸಿಂಗ್ ಸುರ್ಜೇವಾಲ ಆಗಿರ್ಬೋದು, ಯಾರ ಭಾವಚಿತ್ರವನ್ನು ಇಲ್ಲಿ ಚೇರ್ಗಳ ಮೇಲೆ ಇರಿಸಿಲ್ಲ. ಕೇವಲ ಸಿದ್ದರಾಮಯ್ಯನವರ ಭಾವಚಿತ್ರವನ್ನು ಮಾತ್ರ ಈ ಒಂದು ಚೇರ್ಗಳ ಮೇಲೆ ಇರಿಸುವ ಮುಖಾಂತರ ಇಡೀ ಒಂದು ರಾಜ್ಯ ಸರ್ಕಾರದ ಸಮಾವೇಶವನ್ನು ಸಿದ್ದರಾಮಯ್ಯನವರ ಒಂದು ಬಲ ಪ್ರದರ್ಶನಕ್ಕೆ ಇಲ್ಲಿ ಸಾಕ್ಷೀಕರಿಸೋದಕ್ಕೆ ಈಗ ಕಾಂಗ್ರೆಸ್ನ ಕಾರ್ಯಕರ್ತರು ಮುಖಂಡರು ಮುಂದಾಗಿದ್ದಾರೆ ಅಂತ ಹೇಳ್ಬೋದು. ಏಕೆಂತಂದ್ರೆ ಇಲ್ಲಿ ಮುಖ್ಯಮಂತ್ರಿಯ ಒಂದು ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ನಡುವೆ ಈಗ ಹಗ್ಗಜಗ್ಗಾಟ ನಡೀತಾ ಇದೆ. ಡಿ ಕೆ ಶಿವಕುಮಾರ್ ಕೂಡ ತಾವು ಮುಖ್ಯಮಂತ್ರಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಒಂದು ಪ್ರಯತ್ನಗಳನ್ನ ನಡೀತಾ ಇದ್ದಾರೆ. ಅಧಿಕಾರ ಹಂಚಿಕೆ ಸೂತ್ರವನ್ನು ಮುಂದಿಟ್ಟುಕೊಂಡು ಅವರು ಕೂಡ ತೆರೆಮರೆಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯನವರು ಮಾತ್ರ ಇದನ್ನು ಯಾವುದನ್ನು ಕೂಡ ಗುಟ್ಟನ್ನು ಬಿಟ್ಟುಕೊಡದೆ ಈಗ ಇಲ್ಲಿ ಮೈಸೂರಿನಲ್ಲಿ ಅಂದ್ರೆ ತಮ್ಮ ತವರು ಜಿಲ್ಲೆಯಲ್ಲೇ ಒಂದು ಬಲ ಪ್ರದರ್ಶನಕ್ಕೆ ಮುಂದಾಗಿರುವ ಒಂದು ಹಿನ್ನೆಲೆಯಲ್ಲಿ ಈ ಮುಖಾಂತರ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಏನಾದರೂ ಸಿದ್ದರಾಮಯ್ಯನವರು ಒಂದು ಸಡ್ಡನ್ನು ಒಡೆಯಕ್ಕೆ ಮುಂದಾಗಿದ್ದಾರೆ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇಡೀ ಕಾರ್ಯಕ್ರಮ ಒಂದು ರೀತಿ ಸಿದ್ದರಾಮಯ್ಯಮಯ ಆಗಿರುವಂತಹದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ಒಂದು ಮೈಸೂರಿನ ಸಮಾವೇಶದ ಮುಖಾಂತರವೇ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಎಚ್ಚರಿಕೆಯ ಒಂದು ಸಂದೇಶವನ್ನು ನೀಡಕ್ಕೆ ಹೊರಟಿರೋದು ಮೇಲ್ನೋ ಕಂಡು ಬರ್ತದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಮೈಸೂರಿನಲ್ಲಿ ಒಂದು ಆಯೋಜನೆ ಮಾಡಿರುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಇಡೀ ಕಾರ್ಯಕ್ರಮ ಒಂದು ಸಿದ್ದರಾಮಯ್ಯನವರ ಒಂದು ಬಲ ಪ್ರದರ್ಶನಕ್ಕೆ ವೇದಿಕೆ ಆಗ್ತಾ ಇರೋದು ಇಲ್ಲಿ ಎದ್ದು ಕಾಣ್ತದೆ ಅಂತ ಹೇಳ್ಬೋದು. ಒಂದು ಏಕೆಂದರೆ ರಾಜ್ಯ ರಾಜಕಾರಣದಿಂದ ದಿನದಿಂದ ದಿನಕ್ಕೆ ಸಾಕಷ್ಟು ಒಂದು ತಿರುವನ್ನು ಪಡೆದುಕೊಂಡು ಸಾಗ್ತಾ ಇರೋದರ ನಡುವೆಯೇ ಮೈಸೂರಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಸಿದ್ದರಾಮಯ್ಯನವರ ಒಂದು ತವರು ಜಿಲ್ಲೆಯಲ್ಲಿ ನಡೀತಾ ಇರುವ ಒಂದು ಈ ಕಾರ್ಯಕ್ರಮ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಬಲ ಪ್ರದರ್ಶನ ಮಾತ್ರದೇ ಸಿದ್ದರಾಮಯ್ಯನವರ ಒಂದು ಬಲ ಪ್ರದರ್ಶನಕ್ಕೆ ಇದು ಸಾಕ್ಷಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.